ಮಗುಗೆ ಏನಾದರೂ ಬೇಕಾದ ವಸ್ತು ಅಥವಾ ಪ್ಲೇಸ್ ನೋಡೋ ಆಸೆ ಅಥವಾ ವ್ಯಕ್ತಿನ ನೋಡೋ ಆಸೆ ಇತ್ತಾ? ಮಗುಗೆ ಏನಾದರೂ ಆಸೆ ಇದ್ದು ನೀವು ಅದನ್ನು ತೀರಿಸದೇ ಇದ್ರ ಅದನ್ನೇ ಅಸ್ತ್ರವಾಗಿ ಬಳಸಿ ಯಾರೋ ಕಳ್ಳನ ಮಕ್ಕಳು ಕಿಡ್ನಾಪ್ ಮಾಡಿರಬೇಕು
ಎಂದು ಪೊಲೀಸರು ಹೇಳುವಾಗ ಸಿರಿಯ ಕೈಕಾಲು ತಣ್ಣಗಾಯಿತು.
ಯಾಕಂದರೆ ಚುರುಕಿರೋ ಮಕ್ಕಳನ್ನ ಕಿಡ್ನಾಪ್ ಮಾಡೋಕೆ ನೋಡೋರು ಅವರೇ ತಾನಾಗಿ ಬರೋ ಹಾಗೆ ಸ್ಕೆಚ್ ಹಾಕ್ತಾರೆ. ಮಕ್ಕಳ ಆಸೆಗಳೇನು, ಅವು ಯಾವಾಗ ಒಂಟಿಯಾಗಿರುತ್ತೆ, ಯಾವಾಗ ಬಿಡುವಾಗಿರುತ್ತೆ, ಹೀಗೆ ಅದಕ್ಕೆ ಕೇಳ್ತಾ ಇದ್ದೀನಿ
ಎಂದು ಇನ್ಸ್ಪೆಕ್ಟರ್ ಹೇಳುವಾಗ ಸಿರಿಗೆ ಚೋಟಾ ರಾವಣ್ ಪಪ್ಪ ಪಪ್ಪ ಎಂದು ಪಪ್ಪನ ಬಗ್ಗೆ ಚಿಂತೆ ಮಾಡ್ತಾ ಇದ್ದಿದ್ದು ನೆನಪಾಯಿತು. ಈಗಂತೂ ಅವಳ ಕಣ್ಣೀರಿಗೆ ಕೊನೆ ಇಲ್ಲ.
ಯಾಕೆ ಅಳ್ತಾ ಇದ್ದೀರಾ? ಏನಾದರೂ ಆ ರೀತಿ ಚಾನ್ಸ್ ಇದೆಯಾ
ಎಂದು ಪೊಲೀಸರು ಕೇಳಲು, ನನ್ನ ಮಗನಿಗೆ ಪಪ್ಪನ ಹುಚ್ಚಿತ್ತು, ಪಪ್ಪನ ಮೇಲೆ ಪ್ರೀತಿ ಇತ್ತು. ನಾನು ನನ್ನ ಗಂಡ ಡೈವೋರ್ಸ್ ತಗೊಂಡು ದೂರ ಆಗಿದ್ವಿ, ಅದಕ್ಕೆ ನಾನು ಅವರು ಜೊತೆಗಿರಲಿಲ್ಲ. ಹೀಗಾಗಿ ಪಪ್ಪನ ನೋಡೋಕೆ ಆಸೆ ಪಡ್ತಿದ್ದ ನನ್ನ ಮಗ. ಅದೇ ನೆಪದಲ್ಲಿ ಪಪ್ಪನ ನೋಡೋ ಆಸೆಗೆ ನನ್ನ ಮಗನ್ನ ಏನಾದರೂ ಕಿಡ್ನಾಪ್ ಮಾಡೋಕೆ ಟ್ರೈ ಮಾಡಿ.